ಸ್ನೇಹಿತರೆ, ಇಲ್ಲಿ ಹೊನ್ನೆಸೆಟ್ಟುಂಡಿ ಗ್ರಾಮದ ಒಂದು ವಾದಂತಹ ದೇವತೆ ಈ ದಂಡಿ ಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೇನೆ. ಹಾಗಾಗಿ ಇಲ್ಲಿ ಸ್ಥಳೀಯರು ಕುಂತಿದ್ದಾರೆ. ನಮಸ್ಕಾರ. ಈ ದಂಡಿ ಮಾರಮ್ಮನ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆದದ್ದು ಒಂದು ವರ್ಷ ಆಯ್ತಂತೆ. ಆ ತಾಯಿಯ ಒಂದು ಪವಾಡವನ್ನು ಮತ್ತು ಅದರ ಸತ್ಯವನ್ನು ಒಂದು ನಮ್ಮ ಜೊತೆ ಸ್ವಲ್ಪ ಹಂಚ್ಕೊಳ್ಳಿ. ಇದು ಸುಮಾರು ಎಷ್ಟು ವರ್ಷದ ಒಂದು ವಿಗ್ರಹ ಮತ್ತು ಈ ಥರ ಆಯಿತು, ಅದನ್ನು ಸ್ವಲ್ಪ ಹೇಳಿ ಸರ್. ಹೇಳಿ ಯಜಮಾನ್ರೆ.
ನಮ್ಮಲ್ಲಿ ಹಿಂದೆ ಒಂದು ಒಂದು ತಲಾಂತರದಿಂದ ಇದು ದೇವಸ್ಥಾನಗಳು ಆದಿ ಹಿಂದಿನ ರೀತಿಯಲ್ಲಿ ಒಂದು ಎರಡು ಅಂಕಣದಲ್ಲಿತ್ತು. ಈಗ ಒಂದು ವರ್ಷದಲ್ಲಿ ಹಿಂದೆಯಿಂದ ನಮ್ಮ ಐದೂರು ಗ್ರಾಮದವರು, ನಾಲ್ಕೂರು ಗ್ರಾಮದವರು ಸೇರಿ ಈ ದೇವಸ್ಥಾನ ಒಂದು ವರ್ಷದಲ್ಲಿ ಫಿನಿಶಿಂಗ್ ಮಾಡಿ ಓಪನ್ ಮಾಡಿ ಇವತ್ತು ಹಬ್ಬನ ಆಚರಿಸ್ತೀವಿ.
ಈ ದೇವಸ್ಥಾನ ಈ ರೀತಿ ಆಗೋಕ್ಕಿಂತ ಹಿಂದೆ ಯಾವ ರೀತಿ ಇತ್ತು?
ಹಿಂದೆ ಇದೇ ರೀತಿ ಇತ್ತು, ಆದರೆ ಹಳ ದೇವಸ್ಥಾನ.
ಹಳ ದೇವಸ್ಥಾನ. ಹಾಂ.
ಸ್ವಲ್ಪ ಇದಕ್ಕಿಂತ ಒಂದು ಆರಾರು ಅಡಿ ಒಳಗಡೆ ಚಿಕ್ಕದಾಗಿತ್ತು.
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 ಈಗ ಒಂದು ಸ್ವಲ್ಪ ಅಗಲವಾಗಿ ಜಾಗ ಮಾಡಿದ್ದಾರೆ.
ಇದೇ ಅದೇ ಹಳ ದೇವಸ್ಥಾನ, ಹಳ ಕಾಲ, ಕಲ್ಲು ಪಲ್ಲು ಇದು ಬರೀ ಹಳ ಕಲ್ಲು, ಈ ಥರ ಶಿಸ್ತಾಗಿರ್ಲಿಲ್ಲ.
ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡೋದಕ್ಕೆ ಸುಮಾರು ಎಷ್ಟು ಗ್ರಾಮಗಳು ಒಟ್ಟುಗೂಡಿ ಕೆಲಸ ಮಾಡಿದ್ದಾರೆ?
5 ಗ್ರಾಮಗಳು.
5 ಗ್ರಾಮಗಳು.
5 ಗ್ರಾಮ.
ಯಾವ್ಯಾವುದು?
ನೇನೆಕಟ್ಟೆ, ಶೆಟ್ರುಂಡಿ, ಎಂಕ್ಲುಂಡಿ, ಮುಕ್ಕಳ್ಳಿ.
ಹಾಂ.
ಮುಕ್ಕಳ್ಳಿ ಮೊದಲಾದ ಸ್ಥಳ. ಮುಕ್ಕಳ್ಳಿ
ಮೂಲ ದೇವರು ಮುಕ್ಕಳ್ಳಿ.
ಮುಕ್ಕಳ್ಳಿ ಮೊದಲ ಮಾರಮ್ಮನಿಗೆ ಮುಕ್ಕಳ್ಳಿ ಮೊದಲ ಸ್ಥಳ. ಆಮೇಲೆ ಶೆಟ್ರುಂಡಿ, ನೇನೆಕಟ್ಟೆ ಇವೆಲ್ಲ ಸೇರಿ ಒಟ್ಟುಗ ಇದನ್ನ ಶಿಸ್ತು ಮಾಡಿದ್ರು.
ಯಜಮಾನ್ರೆ, ಇನ್ನೊಂದು ವಿಷಯ ಕೇಳೋಕೆ ಇಷ್ಟಪಟ್ಟೆ. ಈ ದಂಡಿ ಮಾರಮ್ಮನ ಒಂದು ದೇವಸ್ಥಾನಕ್ಕೆ ಬಂದು ಆಗ ಮಕ್ಕಳಾಗದೇ ಇರ್ತಕ್ಕಂಥವ್ರು ಕೆಲವರು ಮಕ್ಕಳ ಭಾಗ್ಯನೂ ಕೂಡ ಪಡ್ಕೊಂಡಿದ್ದಾರಂತೆ.
ಹೌದು.
ಅದು ಎಷ್ಟರ ಮಟ್ಟಿಗೆ ಸತ್ಯ ಅಂತಕ್ಕಂಥದ್ದು ಸ್ವಲ್ಪ ಹೇಳಿ.
ಅದು ಅವಳ ನೇಮ ನಿಕ್ಕಂತು ಅಂತಕ್ಕದ್ದು, ಅವಳ ಪವಾಡ ಅಂತಕ್ಕದ್ದು, ಬಂದು ಮಕ್ಕಳಾಗಿದ್ದಕ್ಕೆ ಅಂತಕ್ಕಂಥವ್ರು.
ಸುಮಾರು ಎಲ್ಲ ಬೆಂಗಳೂರು, ಮೈಸೂರು, ಆ ಕಡೆ ಎಲ್ಲ ಭಾಗದಿಂದ ಬರ್ತಾ ಇದ್ದಾರಂತೆ.
ಎಲ್ಲ ಭಾಗದಿಂದ ಬಂದು ಇಲ್ಲೇನು ಅಂತ ಇದಿಲ್ಲ.
ಎಲ್ಲೂ ಮಾಡಿಲ್ಲ ಆ ರೀತಿ ಹೆಸರುವಾಸಿಯಾದ್ದು.
ಮಾಡ್ಕೊಂಡು
ದೊಡ್ಡ ಗ್ರ್ಯಾಂಡಾಗಿ ಮಾಡಿದ್ರೆ ಹೋದ ವರ್ಷ.
ಈ ನೋಡಿ, ಇದೆಲ್ಲ ಹಾಕಿತ್ತು ಈ ಪೆಂಡಲ್, ಇದೆಲ್ಲ ಪೆಂಡಲ್ ಹಾಕಿತ್ತು.
ಅದು ಜಮೀನು, ಆದರೆ ಪೆಂಡಲ್ ಹಾಕಿದ್ದು ಅದು.
ಜಮೀನು ಅದು ಬೇರೆಯವರು ಧರ್ಮ ಕೊಟ್ಟಿದ್ದಾರೆ ಜಾಗಕ್ಕೆ.
ಒಟ್ಲಿ ಇದೆಲ್ಲ ಜಾಗಗಳೆಲ್ಲ ಸರ್ಕಾರದ ಕಸ್ಟಡಿಗೆ ಬರುತ್ತೆ.
ಒಂದ್ ಸ್ವಲ್ಪ ಸರ್ಕಾರ ಅದ, ಒಂದ್ ಸ್ವಲ್ಪ ದೇವಸ್ಥಾನದ.
ದೇವಸ್ಥಾನದ. ಸರಿ, ನಿಮ್ಮ ಹೆಸರು?
ಲಿಂಗಪ್ಪ ಅಂತ.
ಲಿಂಗಪ್ಪ ಅಂತ. ನೀವು ನೇನೆಕಟ್ಟೆಯವರು.
ನೇನೆಕಟ್ಟೆಯವರು.
ಸರಿ ಯಜಮಾನ್ರೆ, ನಮಸ್ಕಾರ. ಯಜಮಾನ್ರೆ, ನಿಮ್ಮ ಹೆಸರು?
ನಾಗೇಗೌಡ.
ನಾಗೇಗೌಡ. ತಾವೇನು ಹೇಳ್ತೀರಿ ಈ ದೇವಿಯ ಒಂದು ಪವಾಡದ ಬಗ್ಗೆ? ಸುಮಾರು ಎಷ್ಟು ವರ್ಷದಿಂದ ನೀವು ಬಾಲ್ಯದಲ್ಲಿದ್ದಾಗ?
ಬಹಳ ಇಂಟ್ರೆಸ್ಟ್ ಇದು.
ನೀವು ಚಿಕ್ಕ ವಯಸ್ಸಿನಿಂದಲೂ ಕೂಡ ಗೊತ್ತಿಲ್ಲ.
ಗೊತ್ತಿಲ್ಲ ಅದು. ತಲಾಂತರ.
ತಲಾಂತರ. ಹಾಂ.
ಗೊತ್ತೇ ಇಲ್ಲ ಅದು.
ಅವ್ರಿಗೂ ಗೊತ್ತಿಲ್ಲ.
ಹಿಂದ್ರೆ ಹಿರೀಕರದೇವ್ರು ಇದು ನಮ್ಗೆ ದೊಡ್ಡ ನಮ್ಮೂರ್ಗ.
ನಮಗೂ ಗೊತ್ತಿಲ್ಲ.
ದೊಡ್ಡ ದೇವ್ರು ಇದು.
ಹಾಂ.
ದೊಡ್ಡ ದೇವ್ರು ಇದು.
ದೊಡ್ಡ ದೇವರು.
ನಮ್ ಹಿರೀಕರ ಅಂದ್ರೆ ನಮಗ್ ಗೊತ್ತಿಲ್ಲ ಎಷ್ಟೆಷ್ಟು ತಲ ಅಂತ.
ನಿಮ್ಮ ತಂದೆ ತಾಯಿ, ನಿಮ್ಮ ತಾತ, ನಿಮ್ಮ ಮುತ್ತಾತರ ಅವರ ಒಂದು
ಅವರ ಉದ್ಭವದಲ್ಲಿ.
ಇದು.
ಸರಿ, ಒಟ್ಟಾರೆ ದೇವಿಯ ಒಂದು ಪವಾಡ ಭಾಳ ಸತ್ಯವಾದ ದೇವರು.
ಸತ್ಯ.
ಹಾಂ ಹಾಂ ಸರಿ, ನಿಮ್ಮ ಹೆಸರು?
ನಾಗೇಗೌಡ.
ನಾಗೇಗೌಡ ಅಂತ. ನೀವು ಇದೇ ಬರೋರೆ? ಸೆಟ್ರುಂಡೆವರು.
ಸೆಟ್ರುಂಡೆ.
ನಮಸ್ಕಾರ ಯಜಮಾನ್ರೆ. ಹಾಂ, ಹೇಳಿ ರಾಜು ಅವರೇ, ಈ ದೇವಸ್ಥಾನದ ಬಗ್ಗೆ ಹೇಳಿ.
ದೇವಸ್ಥಾನ ಬಗ್ಗೆ ಹಿಂದೆ ಕಟ್ಟಿದಂಥ ದೇವರು ನಮಗೇನು ಗೊತ್ತಿಲ್ಲ. ಹಿಂದೆ ತಾತಂದ್ರು ಮುತ್ತಾತಂದ್ರಿಗೆ ಎಲ್ಲರಿಗೂ ಗೊತ್ತು ಇದ್ರ ಬಗ್ಗೆ. ಕ್ಯಾರೆಕ್ಟರ್ಗಳೆಲ್ಲ ಇತಿಹಾಸ ಗೊತ್ತಿಲ್ಲ. ಅಂದ್ರೆ ಏನಪ್ಪ ಅಂದರೆ ಮೊದಲು ಜಾತ್ರೆ ನಡೀತಿತ್ತು ಇಲ್ಲಿ. ಹಿಂದೆ ನಡೀತಿದ್ದಾಗ ಮತ್ತೆ ಯಾವುದೋ ಒಂದು ಕಾರಣಾಂತರದಿಂದ ತೇರು ಎಳೆಯುವಾಗ ಗಲಾಟೆ ಆಯ್ತು. ಆ ತಪ್ಪು ನಿಂತೋತು ಜಾತ್ರೆ ಇದುವರೆಗೂ ಇನ್ನೂ ನಡೆದಿಲ್ಲ. 2000 ಇಸುಲೇನ ನಿಂತೋಯ್ತು ಜಾತ್ರೆ. 2024 ಈಗ 2024ರಲ್ಲೇ 24 ವರ್ಷ ಆಯಿತು ಜಾತ್ರೆ ನಿಂತೈತೆ. ಆ ತಪ್ಪಿನಿಂದ ಇಲ್ಲಿವರೆಗೂ ಜಾತ್ರೆ ನಡೆದಿಲ್ಲ. ಆದರೆ ಏನೋ ಒಂದು ಮುಂದೆ ದೇವಿಯ ಅನುಗ್ರಹ ಒಂದಿದ್ದರೆ ಮುಂದಿನ ವರ್ಷಕ್ಕೆ ತೇರಿನ ಬಂಡಿ ಹೊಸ್ದಾಗಿ ಮಾಡಿಸ್ಬಿಟ್ಟು ಜಾತ್ರೆ ಮಾಡ್ಬೋದು ಅಂತ ನನ್ನ ಒಂದು ಅನುಭವ ಇದೆ.
ಇಲ್ಲ, ಇನ್ನೂ ಗ್ರ್ಯಾಂಡಾಗಿ ನಡೀತೆ ಬಿಡಿ ಇನ್ ಮುಂದೆ.
ಮುಂದೆ.
ಇನ್ನು ಮುಂದೆ ಚೆನ್ನಾಗಿ ನಡೀತೆ.
ಎಲ್ಲ ಸೇರಿ ದೇವಸ್ಥಾನ ಕಟ್ಟಿರೋದ್ರಿಂದ ಐದೂರು ಸೇರಿ ಮುಂದೆ ತೇರು ಮಾಡೋದೇನು ಶಾಣವತ್ತಾಗಲ್ಲ.
ಅದೇ ಮಾತು ಆಡ್ತಾ
ಎಲ್ಲ ಮನಸ್ಸು ಮಾಡಿದ್ರೆ ಜಾತ್ರೆನೂ ಕೂಡ ಮಾಡ್ಬೋದು ಮುಂದಿನ ವರ್ಷ.
ಮಾಡಬೇಕು ಅಂತ ಪ್ರಯತ್ನ ಪಡ್ತಾವ್ರ.
ನೋಡೋಣ, ದೇವಿಯ ಒಂದು ಅನುಗ್ರಹ ಕೊಟ್ಟಾಗ ಮುಂದೆ ಒಂದು ತೇರು ಕಟ್ಟಿ ಜಾತ್ರೆ ಎಳೆಯುವ ಸಂದರ್ಭ ಬರ್ತದ, ಬಂದೇ ಬರ್ತದೆ ಅದು ಜಾತ್ರೆ ಎಳೆಯುವ ಸಂದರ್ಭ.
ಸರಿ ರಾಜು ಅವರೇ.
ಜಾತ್ರೆ ಹಾಗೇ ಆಗುತ್ತೆ.
ಭಾಳ ಮೂರು ಜನ ಕೂಡ ಒಳ್ಳೆಯ ಉತ್ತಮವಾದ ಮಾಹಿತಿಯನ್ನು ಕೊಟ್ಟರಿ. ಹಾಗಾಗಿ ತಮ್ಮ ಮೂವರೆಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.
ಯೂಟ್ಯೂಬ್ನವ್ರಿಗೆ ನಮಸ್ಕಾರಗಳು.